Happy birthday.
ಮೂಲಕ ನಮ್ಮ ಶಿವರಾಮಣ್ಣನವರ ಜನ್ಮದಿನವನ್ನು ಆಚರಿಸುತ್ತೇವೆ. ಇಲ್ಲಿ ಸೇರಿರುವ ಮಾಧ್ಯಮದವರಿಗೂ ನಮ್ಮ ಛಲವಾದಿ ಬಂಧುಗಳಿಗೂ ಎಲ್ಲರಿಗೂ ಅನಂತ ಅನಂತ ಅಭಿನಂದನೆಗಳನ್ನು ತಿಳಿಸುತ್ತೇವೆ.
ತರಗತಿ, ಎಂಟನೆಯ ತರಗತಿ. ಇಂದು ಕೆ ಶಿವರಾಮ್ ಸರ್ ಅವರ ಹುಟ್ಟಿದ ಹಬ್ಬ ಇದೆ. ಆದ್ದರಿಂದ ನಮ್ಮ ಶಾಲೆಗೆ ಎಲ್ಲ ಮಕ್ಕಳಿಗೂ ಸಹ ಬುಕ್ಸ್ ಹಾಗೂ ಜಾಮಿಟ್ರಿಗಳನ್ನು ವಿತರಣೆ ಮಾಡಿದ್ದಾರೆ. ಹುಟ್ಟುಹಬ್ಬದ ಶುಭಾಶಯಗಳು ಸರ್. Thank you.
ಮಕ್ಕಳಿಗೆ ಅವರ ಮಾಡಿದ ಸಾಧನೆ, ಇತಿಹಾಸವನ್ನ ತಿಳಿಯಪಡಿಸ್ಬೇಕಂತೇಳಿ ಆ ನೋಟ್ಬುಕ್ ಅನ್ನ ವಿತರಣೆ ಮಾಡ್ತಾ ಇದ್ದೀವಿ. ಬರೀ ನೋಟ್ ಪುಸ್ತಕ ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಪಠ್ಯ ಪುಸ್ತಕದಲ್ಲೂ ಅವರ ಹೆಸರು ಬರಲೇಬೇಕು. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ನಾನು ಓದಿದಂಥ ಶಾಲೆಯ ಮುಖಾಂತರ ಪ್ರಾರಂಭ ಮಾಡಿ ಇದನ್ನ ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಆ, ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಮೂಲಕ ಹೇಳ್ ಹೇಳ್- ಹೇಳ್ತೀನಿ.
ಪರೀಕ್ಷೆಯನ್ನು ಬರೆದು ಉತ್ತೀರ್ಣರಾಗಿ ನಿವೃತ್ತ I A S ಅಧಿಕಾರಿ ಕೆ ಶಿವರಾಮಣ್ಣ ಅವರಿಗೆ ಜನ್ಮದಿನದ ಶುಭಾಶಯಗಳು. ಛಲವಾದಿ ಮಹಾಸಭಾದ ಜಿಲ್ಲಾ ಘಟಕ, ತಾಲೂಕು ಘಟಕದ ವತಿಯಿಂದ ಈ ಒಂದು ಬ್ಯಾಗಡದೇನಹಳ್ಳಿ ಆ, ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಪಠ್ಯಪುಸ್ತಕ, ಸಿಹಿ ಹಂಚುವ ಮೂಲಕ ನಮ್ಮ ಶಿವರಾಮಣ್ಣನವರ ಜನ್ಮದಿನವನ್ನು ಆಚರಿಸುತ್ತೇವೆ. ಇಲ್ಲಿ ಸೇರಿರುವ ಮಾಧ್ಯಮದವರಿಗೂ ನಮ್ಮ ಛಲವಾದಿ ಬಂಧುಗಳಿಗೂ ಎಲ್ಲರಿಗೂ ಅನಂತ ಅನಂತ ಅಭಿನಂದನೆಗಳನ್ನು ತಿಳಿಸುತ್ತೇನೆ.
ನಮ್ಮ ಛಲವಾದಿಯಿಂದ ನಮ್ಮ ಕೆ ಶಿವರಾಮ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
Happy birthday. Happy birthday to dear Venugopal sir. Happy birthday.
Shivaram sir.
ಸರಿ, happy birthday Shivaram sir. Happy birthday.
ಛಲವಾದಿ ಮಹಾಸಭಾದ ಸಂಸ್ಥಾಪಕರು ಹಾಗೂ ನಿವೃತ್ತ ಐಎಎಸ್ ಅದಿಕಾರಿಯಾದ ಕೆ.ಶಿವರಾಮ್ ರವರ ಹುಟ್ಟುಹಬ್ಬ ಅಂಗವಾಗಿ ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷ ಚೌಡಪ್ಪ ಮತ್ತು ವೇಣುರವರ ನೇತೃತ್ವದಲ್ಲಿ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ವಿಶೇಷವಾಗಿ ಆನೇಕಲ್ ತಾಲೂಕಿನ ಚಂದಾಪುರ ಸಮೀಪದಲ್ಲಿರುವ ಸಿಪಾನಿ ಸೇವಾ ಸದನದಲ್ಲಿ ಅನ್ನದಾಸೋಹ ವಿತರಣೆ ಮತ್ತು ಬ್ಯಾಗಡದೇನಹಳ್ಳಿ ಸರ್ಕಾರಿ ಶಾಲೆ ಸೇರಿದಂತೆ ತಾಲೂಕಿನ ಹಲವು ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡುವ ಮೂಲಕ ನಿವೃತ್ತ ಐಎಎಸ್ ಅಧಿಕಾರಿಯಾದ ಕೆ.ಶಿವರಾಮ್ ರವರ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಜಯಲಕ್ಷ್ಮಮ್ಮ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ.ಶಿವಣ್ಣ ಮತ್ತು ಛಲವಾದಿ ಮಹಾಸಭಾದ ಮರಸೂರು ರಮೇಶ್, ರಾಜಪ್ಪ, ಬಳ್ಳೂರು ಮುನಿವೀರಪ್ಪ, ಪತ್ರಕರ್ತರಾದ ಮಹದೇವ್, ಕೂಗೂರು ಬಸವರಾಜ್, ಚಂದಾಪುರ ಸುದರ್ಶನ್, ಮುನಿಯಪ್ಪ, ಬ್ಯಾಂಕ್ ಬೆಟ್ಟಪ್ಪ, ಅನಿಲ್, ನಾಗೇಶ್, ನಂಜಪ್ಪ, ಕೆಂಪಯ್ಯ ಮತ್ತು ಚಂದ್ರು, ಸೋಮಣ್ಣ ಮತ್ತಿತರರು ಭಾಗವಹಿಸಿದ್ದರು.
ನಮ್ಮ ಆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬ್ಯಾಗಡದನಹಳ್ಳಿಗೆ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ದಿನ ಶ್ರೀಯುತ ಕೆ ಶಿವರಾಮು ಸರ್ ಅವರು ಇಡೀ ನಮ್ಮ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಓದಿ I A S ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ. ಇವರ ಒಂದು ಇವತ್ತು ಹುಟ್ಟಿದ ಹಬ್ಬವನ್ನ ಆಚರಣೆ ಮಾಡ್ಕೊಳ್ತಾ ನಮ್ಮ ಎಲ್ಲ ನಮ್ಮ ಶಾಲೆಯ ಎಲ್ಲ ಪುಟಾಣಿ ಮಕ್ಕಳಿಗೆ ಇವತ್ತು ಆ, ನೋಟ್ ಪುಸ್ತಕವನ್ನ ವಿತರಣೆ ಮಾಡ್ತಾ ಇದ್ದಾರೆ. ಆ, ನಿಜವಾಗ್ಲೂ ಇದು ಒಂದು ಖುಷಿಯಾಗಿರ್ತಕ್ಕಂಥ ವಿಷಯ ಅಂತ ತಿಳ್ಕೊಬಹುದು. ಹಾಗಾಗಿ ಆ, ಆ, ನಾವು ನಾವೇನ್ ಹೇಳೋದು ಅಂದ್ರೆ, ನಮ್ ಕೈಲಿ ಏನು ಆಗಲ್ಲ ಅಂತ ಯಾವತ್ತು ಆ, ಅಲ್ಲಗಳಿಬಾರ್ದು ಅಲ್ವಾ? ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ನಾವು ಸಾಧನೆ ಮಾಡಬಹುದು ಅನ್ ಅನ್ನುವಂತಹ ಒಂದು ಆ ಇವರು ಅಂತ ಒಳ್ಳೆ ಒಂದು ಹುದ್ದೆಗೆ ಹೋಗಿ ಅದನ್ನ ನಿರೂಪಿಸಿರ್ತಕ್ಕಂಥ ವ್ಯಕ್ತಿ. ಇವತ್ತು ಇವರ ಒಂದು ಹುಟ್ಟಿದ ಹಬ್ಬದ ಪ್ರಯುಕ್ತ ಆಚರಣೆಯನ್ನ ನಮ್ಮ ಶಾಲೆಯಲ್ಲಿ ಆ, ನಮ್ಮ ಅಧಿಕಾರಿಗಳೊಂದಿಗೆ, ನಮ್ಮ ಗ್ರಾಮ ಪಂಚಾಯತಿಯರೊಂದಿಗೆ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಆ ಅವರಿಗೂ ಸಹ ಆ ಅವ್ರ- ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಸಹ ನಾನು ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಆ, ರಾಜಪ್ಪ ರತ್ನಮ್ಮ ರಾಜಪ್ಪ ಸರ್ ಅವ್ರಿಗೆ ಮತ್ತೆ ಅವರ.
ಛಲವಾದಿ ಮಹಾಸಭಾದ ವತಿಯಿಂದ ಆನೇಕಲ್ ತಾಲೂಕಿನ ಮೂರು ಶಾಲೆಗಳಿಗೆ ಮೂರು ಮೂರು ಶಾಲೆಗಳಿಗೆ ಪಠ್ಯಪುಸ್ತಕಗಳು, ನೋಟ್ ಬುಕ್ಕ ಬುಕ್ಕು ಮತ್ತು ಲೇಖನ ಸಾಮಗ್ರಿಗಳನ್ನು ನೀಡ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜಿಸಿರೋದು ತುಂಬ ಸಂತೋಷದ ವಿಚಾರ. ಈಗಾಗಲೇ ನಮ್ಮ ರಮೇಶ್ ಅವರು ಈಗ ಹೇಳ್ತಾ ಇದ್ದ ವಿಚಾರಗಳನ್ನು ನಾವು ಕೇಳಿದ್ದೀವಿ. ಕೆ ಶಿವರಾಮ್ ಅವರು ರಾಜ್ಯದಲ್ಲಿ I A S I A S ಅಂತ ಕೇಳಿದ್ದೀರಾ ಹೆಸರು? I A S ಅಂದರೆ ಗೊತ್ತಾ? ಅಧಿಕಾರಿ, ಜಿಲ್ಲಾಧಿಕಾರಿ, ದೊಡ್ಡ ಆಫೀಸರ್ ಆಗಂಥದ್ದು. ಕನ್ನಡ ಮಾಧ್ಯಮದಲ್ಲಿ ಓದಿ ಕನ್ನಡ ಭಾಷೆಯಲ್ಲಿ ಮೊದಲು ಬರೆದಂಥ ಕನ್ನಡ ಪ I A S ಪರೀಕ್ಷೆಯಲ್ಲಿ ತೇರ್ಗಡೆ ಅಂತ ದಕ್ಷ ಅಧಿಕಾರಿಗಳು ಶಿವರಾಮ್ ಅವರು. ಅವರ ಹುಟ್ಟುಹಬ್ಬದ ಸವಿ ನೆನಪಿಗಾಗಿ ಬಹಳ ವರ್ಷಗಳಿಂದ ಇವರು ಈ ಕಾರ್ಯಕ್ರಮವನ್ನು ಆಯೋಜಿಸ ಆಯೋಜನೆ ಮಾಡ್ಕೊಂಡು ಬಂದಿದ್ದಾರೆ. ನಾನು ದಾಸನಪುರದಲ್ಲಿದ್ದಾಗ ದಾಸನಪುರದಲ್ಲಿ ಕೂಡ ದೊಡ್ಡ ಕಾರ್ಯಕ್ರಮ ಮಾಡಿ ಮಕ್ಕಳಿಗೆಲ್ಲ ಕಾರ್ಯಕ್ರಮ ಇದನ್ನು ವಿತರಣೆ ಮಾಡಿದರು. ಕಳೆದ ವರ್ಷ ಸಹ ಆನೇಕಲ್ಲಲ್ಲಿ ಕೊಟ್ಟಿದ್ದರು. ಈ ವರ್ಷ ನಮ್ಮ ಕೇಳಿದೊಳಗಡೆ ಒಂದು ಮೂರು ಶಾಲೆಗಳನ್ನ ನಾವು ಮುನಿಕೃಷ್ಣಪ್ಪರು ಸೇರಿ ಗುರುಸ್ತ್ರಿ. ಆ ಶಾಲೆಗಳಿಗೆ ಇದ್ರೆ ನಿಮ್ಮ ಮಕ್ಕಳು ಮಕ್ಕಳು ಏನಕ್ಕೆ ಇದೆಲ್ಲ ಮಾಡ್ತಾರೆ ಅಂತಂದರೆ ನಿಮ್ಮಲ್ಲಿ ಒಂದು ಪ್ರೇರಣೆ ಬರಲಿ, ನೀವು ಕೂಡ ನಾನು ಇಂಥ ಇಂಥವ್ರು ಯಾರು ಶಿವರಾಮ್ ಸರ್ ಇದ್ದರು, ಅದೇ ರೀತಿ ನಾನು ಆಗಬೇಕು, ನಾನು ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕು. ಯಾರು ಬೇಕಾದ್ರೂ ಅವರು ಚಿಕ್ಕ ಹುಡುಗರಾಗಿದ್ದಾಗ ಇದೇ ಥರ ಇರ್ತಾರೆ ಸರ್ಕಾರಿ ಶಾಲೆಯಲ್ಲಿ. ಹಾಗಾಗಿ ಸರ್ಕಾರಿ ಶಾಲೆಗಳಲ್ಲಿ ಓದಂತರು ಒಳ್ಳೊಳ್ಳೆ ಸ್ಥಾನಗಳಿಗೆ ಹೋಗಿದ್ದಾರೆ. ನಿಮ್ಮಲ್ಲೂ ಸಹ ಆ ಒಂದು ಉತ್ಸಾಹ ಬರಲಿ, ಆ ಒಂದು ಇನ್ನಷ್ಟು ವಿದ್ಯಾರ್ಥಿಗಳು ಮಕ್ಕಳು ನಮ್ಮ ನಾಡಿಗೆ ದೊರೆಯುವಂತಾಗಲಿ ಅನ್ನೋ ಅನ್ನುವಂತಹ ಸದುದ್ದೇಶದಿಂದ ಈ ಸಂಘದವರು ಇಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಿದ್ದಾರೆ. ಜೊತೆಗೆ ಅವರ ನೆನಪನ್ನು ಚಿರಸ್ಥಾಯಿಯಾಗಿಸುವ ನಿಟ್ಟಿನಲ್ಲಿ ಅವರ ಜ್ಞಾಪ ಎಲ್ಲರೂ ಕೂಡ ನೆನೆಸ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಇಂಥ ಕಾರ್ಯಕ್ರಮ ಆಯೋಜಿಸ್ತಾರೆ. ಈ ಕಾರ್ಯಕ್ರಮ ಸಂಘಟಕರಿಗೆ ಮತ್ತು ಇಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಅವಕಾಶ ಕೊಟ್ಟಂಥ ಮುಖ್ಯೋಪಾಧ್ಯಾಯರಿಗೆ ಮತ್ತು ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀರಿ.
ಆಯ್ತಾ? ಹೋಗ್ತಾ ಇರು. ಹಿಂಗ್ ಬರೋ, ಈ ಕಡೆ ಬರೋ, ಲೈನ್ ಮಾಡು, ಲೈನ್ ಮಾಡು.
ಇಲ್ಲಿ ಕೊಡಿ
ಸರಿ, ಇಲ್ಲಿ ಬನ್ನಿ.
ಬನ್ನಿ ಬನ್ನಿ ಬನ್ನಿ. ಹಾ, ನೆಕ್ಸ್ಟ್ ನೆಕ್ಸ್ಟ್ ಕೊಡಿ ಸರ್, ಸ್ವಲ್ಪ ಮುಂದೆ. ಏ ಪೆನ್ ಕೊಟ್ಟಿಲ್ಲ.
ಅಲ್ಲೇ ಲೈನ್ ಮಾಡು, ಇಲ್ಲೇ ಲೈನ್.
ಹಾ, ಕೊಟ್ಟು ಕಳ್ಸಿ, ಕೊಟ್ಟು ಕಳ್ಸಿ. ಕೊಡಿ ಕೊಡಿ ಸರ್, ಕೊಡಿ, ಇರ್ಲಿ ಕೊಡಿ.
ಒಂದೆರಡು ಒಳ್ಳೆ ಫೋಟೋ ತಗೋ. ತಗಂತ ಇನ್ನು.
ಕೊಡಿ ಕೊಡಿ ಎಲ್ ಕೆ.
ಏ, ಅವ್ರು ಯಾರು ಇದ್ ಕಡೆ ನೋಡ್ತಾ ಇಲ್ಲ ಒಬ್ರು. ಅಣ್ಣ, ಇಲ್ಲಿ ನೋಡಿ ಎಲ್ಲ.
ನಿವೇದಿತಾ ಹಾಗೆ ಲೈನ್.
ಮತ್ತೆ ನಮ್ಮ ಕೂಗು ರೈಸ್ ಚೆನ್ನಾಗಿದೆ. ಕಳ್ಸಿ ಕಳ್ಸಿ ಚೌಡಪ್ಪ, ನನಗೆ ಕೊಟ್ಟು ಕೊಟ್ಟು ಕಳ್ಸು. ಹಾಗೆ, ವೆರಿ ಗುಡ್. ಜಾಮಿಟ್ರಿ ಬಾಕ್ಸ್ ಮೇಲೆ ಇಕ್ಬೇಕು. ಹಾಂ, ಇಲ್ಲಿ ಓಕೆ ಬಾ. ಮೇಡಮ್, ನಮ್ಮ ಶಿವಣ್ಣ ಸರ್ ಇದೀನಿ ಇದೀನಪ್ಪ ಸರ್, ಮುಂದೆ ಬನ್ನಿ.
ಅಯ್ಯ, ನಾವಿದ್ದೀವಿ ಬಿಡಪ್ಪ. ಶಿವನ್ ಸರ್ ಇಲ್ದಿದ್ರೆ
ಇಲ್ಲ ಇಲ್ಲ, ಮುಂದೆ ನಿಂತ್ಕೊಳ್ಳಿ ಸರ್. ಅಲ್ಲಿ
ಬನ್ನಿ ಬನ್ನಿ.
ಕರೆಕ್ಟ್ ಅಣ್ಣ. ಹಾ ಸರಿ ಬಾಣ.
ಗುರುಗಳವರು.
ಈ ಶಾಲೆಯ ಮುಖ್ಯ ಶಿಕ್ಷಕರೇ, ಪುಟಾಣಿ ಮಕ್ಕಳೇ, ಈ ದಿನ ನಾವು ಕೆ ಶಿವರಾಮ್ ಸಾಹೇಬ್ರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಬ್ಯಾಗಡದೇನಹಳ್ಳಿ ಶಾಲೆಯಲ್ಲಿ ಓದ್ತಕ್ಕಂಥ ಎಲ್ಲ ಮಕ್ಕಳಿಗೆ ಪಠ್ಯಪುಸ್ತಕ ಮತ್ತು ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡೋದಕ್ಕೆ ಆಗಮಿಸಿರತಕ್ಕಂಥ ಎಲ್ರಿಗೂ ಕೂಡ ಪ್ರಥಮವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಇ ಸಿ ಒ ಸರ್ ಶಿವಣ್ಣವರು ಮತ್ತು ನಮ್ಮ ಈ ಶಾಲೆಯ ಮುಖ್ಯ ಶಿಕ್ಷಕರು, ಪ್ರಮುಖವಾಗಿ ನಮ್ಮ ವಿದ್ಯಾರ್ಥಿ ಸ್ಟೂಡೆ ಆಗಿರ್ತಕ್ಕಂಥ ವೇಣುಗೋಪಾಲ್ ಬಾಪ, ಈ ಕಡೆ ಈ ಕಡೆ ಬನ್ರಿ. ನಮ್ಮ ವಿದ್ಯಾರ್ಥಿ ನೋಡಿ, ನಮಗಿಂತ ಎತ್ತರವಾಗಿ ಬೆಳೆದಿದ್ದಾರೆ. ತುಂಬ ಒಳ್ಳೆ ವಿದ್ಯಾರ್ಥಿ, ತುಂಬ ಚೆನ್ನಾಗಿ ಓದ್ತಾ ಇದ್ದಂಥ ವಿದ್ಯಾರ್ಥಿ. ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಒಂದು ಉನ್ನತ ಸ್ಥಾನದಲ್ಲಿದ್ದಾರೆ. ಒಂದು ಉನ್ನತ ವ್ಯಾಸಂಗವನ್ನು ಮಾಡಿರ್ತಕ್ಕಂಥವ್ರು, ಉನ್ನತ ಹುದ್ದೆಯಲ್ಲಿರ್ತಕ್ಕಂಥವ್ರು ಮಕ್ಕಳು ಈ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ಮಕ್ಕಳೇ, ನಿಮ್ಗೆ ಹೇಳ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ನೀವು ಕೂಡ ಈ ಶಾಲೆಯಲ್ಲಿ ಓದಿ, ಕನ್ನಡ ಮಾಧ್ಯಮದಲ್ಲಿ ಓದಿ ತುಂಬ ಚೆನ್ನಾಗಿ ಒಂದು ಒಳ್ಳೆಯ ಈ ಸಮಾಜಕ್ಕೆ ಒಂದು ಒಳ್ಳೆಯ ಸತ್ಪ್ರಜೆಗಳಾಗೋದಕ್ಕೆ ಒಂದು ಅವಕಾಶವನ್ನು ನಾವು ಕೂಡ ನೀವು ಎಲ್ಲರೂ ಕೂಡ ಸೇರಿ ಮಾಡಬೇಕಾಗ್ತದೆ. ಹಾಗಾಗಿ ಈ ದಿನ ಏನು ಕಲಿಕಾ ಸಾಮಗ್ರಿಗಳನ್ನು ತಮಗೆಲ್ಲ ಒದಗಿಸ್ಕೊಡ್ತಾ ಇದ್ದಾರೆ. ಪ್ರ ಮುಖ್ಯವಾಗಿ
ಯಾರೂ ಕದಿಯಲಾರದಂಥ ವಸ್ತು ಯಾವುದಪ್ಪ ಅಂತಂದ್ರೆ ಶಿಕ್ಷಣ. ಶಿಕ್ಷಣಕ್ಕೆ ಪೂರಕವಾಗಿರ್ತಕ್ಕಂಥ ಬೇಕಾಗಿರ್ತಕ್ಕಂಥ ಪುಸ್ತಕ, ನೋಟ್ ಪುಸ್ತಕ, ಕಲಿಕಾ ಸಾಮಗ್ರಿಗಳು, ಪ್ರೋತ್ಸಾಹ, ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರೋತ್ಸಾಹ, ಸಹಕಾರ ಇದೆಲ್ಲ ಬೇಕಾಗ್ತದೆ. ಆ ಎಲ್ಲ ಪ್ರೋತ್ಸಾಹ ಸಹಕಾರವನ್ನ ಮತ್ತು ಇಲಾಖೆ ಎಲ್ಲ ಸಂಘ ಸಂಸ್ಥೆಗಳು ತಮ್ಮೊಂದಿಗೆ ಕೈ ಜೋಡಿಸ್ತಾ ಒಂದು ಸಹಕಾರವನ್ನು ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ಎಲ್ರಿಗೂ ಕೂಡ ಶುಭವಾಗಲಿ. ವೇಣುಗೋಪಾಲ್ ನೇ ಹೇಳಿದ್ರು, ಶಾಲೆಗೆ ಬ್ಯಾಗಡನಹಳ್ಳಿ ಶಾಲೆಗೆ ಸರ್ ನಾನು ಓದಿದಂಥ ಶಾಲೆ, ಈ ಶಾಲೆಗೆ ಮಕ್ಕಳಿಗೆ ಪಠ್ಯಪುಸ್ತಕಗಳನ್ನೆಲ್ಲನೂ ಕೂಡ ಕೊಡೋದಕ್ಕೆ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಕೂಡ ಸಹಕಾರವನ್ನು ಕೊಟ್ಟಿದ್ದೇವೆ. ಹೆಚ್ಚಾಗಿ ನಮ್ಮ ಶಿವಣ್ಣವರು ಕೂಡ ಈ ಶಾಲೆಯನ್ನು ಆಯ್ಕೆ ಮಾಡ್ಕೊಂಡಿದ್ರು, ಶಾಲೆಗೆ ಕೊಡೋಣ ಅಂತೇಳಿ ಅವರ ಒಂದು ಮಾರ್ಗದರ್ಶನ ಸಹಕಾರ. ಹಾಗಾಗಿ ಎಲ್ರಿಗೂ ಕೂಡ ಒಂದು ಇಂದು ಇಂಥ ಕಾರ್ಯಗಳು ನಿರಂತರವಾಗಿ ಸತತವಾಗಿ ಯಶಸ್ವಿಯಾಗಿ ನಡೀಲಿ ಅಂತೇಳಿ ಹೇಳ್ತಾ ನಮ್ಮ ಶಿವರಾಮ್ ಸಾಹೇಬರಿಗೂ ಇನ್ನೂ ಹೆಚ್ಚಿನ ಒಂದು ಆಯುರ ಆರೋಗ್ಯ, ಒಂದು ಉನ್ನತ ಸ್ಥಾನ, ಉನ್ನತ ಕೀರ್ತಿ ದೊರೀಲಿ ಅಂತೇಳಿ ಈ ಸ ಈ ಒಂದು ವೇದಿಕೆಯಲ್ಲಿ ಈ ಸಭೆಯ ಪರವಾಗಿ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ಕೇಳ್ಕೊಂತ ಅವಕಾಶ ಕೊಟ್ಟ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನನ್ನ ಮಾತು. ಎಲ್ರಿಗೂ ಕೊಟ್ಟಿದ್ದೀವಿ, ಎಲ್ರಿಗೂ ಕೊಟ್ಟಿದ್ದೀವಿ.
Okay sir.
ಇನ್ನ ಒಂದನೇ ಕ್ಲಾಸ್ ಇಂದ ಯೂಸ್
ಹಿಂದೆ ಬಾ ಕಾರ್ತಿ. ಚಂದ್ರ ಇನ್ನೊಂದು ಚೆನ್ನಕ್ರಾರ ಏ ಅವ್ರು ಹೋಗ್ಬಿಡ್ತಾರೋ ಆಮೇಲೆ. ನೀವು ಎಷ್ಟು ಬಾಧೆ ಬಿದ್ರು ಅಷ್ಟೇನೆ.
ಮಾದೇವಣ್ಣ.
ವೇಣುಗೋಪಾಲ್ ಅವರು, ಅವರ ಉದ್ದೇಶ ಏನು ಅಂತಂದ್ರೆ ಹೇಳ್ಬಿಡಿ, ಆಮೇಲೆ ನಾನು ಹೇಳ್ಬಿಡ್ತೀನಿ.
ಹೌದಾ ಸರ್? ನಮ್ಮ ಬ್ಯಾಗ್ ಹಿಡ್ದು ಹೇಳಿ.
ಓಕೆ, ಕಳಿಸಿ, ಕೊಟ್ಟಿ ಕೊಟ್ಟಿ ಕಳಿಸಿ. ಚೋಡಪ್ಪಣ.
ತಗೊಳ್ಳಿ, ತಗೋಪ್ಪ.
ಹಾಂ, ಅಲ್ಲಿ ಅಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಜಾಮಿಟ್ರಿ ಬಾಕ್ಸ್ ಐತಾ ಬಿಟ್ಟ.
ಪೆನ್ನೆಲ್ಲ ತಗೊಂಡ್ರಪ್ಪ? ಪುಟ್ಟ ಪೆನ್ ತಗೊಳ್ಳಿ. ಬನ್ರಮ್ಮ, ಬನ್ರಿ. ಜಾಮೆಟ್ರಿ ಎಲ್ರಿಗೂ ಕೊಟ್ಟಿದ್ವಿ.
ತಗೊಂಡ್ ಹೋಗಿ ಕ್ಲಾಸ್ ಕ್ಲಾಸ್
ಕ್ಲಾಸ್ ಕಳಿಸಿ.
ಎಲ್ಲ ಕ್ಲಾಸ್ ಹೋಗಿ.
ಕಳಿಸಿ, ಬನ್ನಿ ಬನ್ನಿ ಬನ್ನಿ. ಚಂದ್ರ, ಕಳ್ಸು ಕಳ್ಸು, ಕೊಟ್ಟು ಕಳ್ಸು ಕಳ್ಸು. ಜಾಮಿಟ್ರಿ ಬಾಕ್ಸ್ ಮೇಲೆ ಇಟ್ಕೊಳ್ರಿ.
ಫೋಟೋ ಹಿಡ್ಕೊಂಡಿದ್ದೀನಿ.
ಹಾಂ, ಕಳ್ಸಿ ಈಗ.
ನಿಂತ್ಕೊಂಡಿದ್ದೀವಲ್ಲ.
ನಾಲ್ಕು ಬುಕ್ ಎತ್ಕೊಳ್ರಿ, ಜಾಮಿಟ್ರಿ ಬಾಕ್ಸ್ ಮೇಲೆ ಇಡ್ರಿ. ಹಾಂ, ನೋಡಿ ಈ ಕಡೆ. ಹಾಂ, ಬಾ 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 ಬಾ.
ಇರ, ನಿಲ್ಸ್ಕೊಂಡ್ಬಿಡ.
ದೋ ಹಾತೋं में लेना.
ಮೇಡಮ್, ಒಬ್ರು ಕರ್ಕೊಂತಾರ್ರಿ, ಕೊಟ್ಟವ್ರು ಕೊಟ್ಟವ್ರು ಕರ್ಸ್ಕೊಳ್ರಿ ಈ ಕಡೆಗೆ.
ಒಬ್ರು ಕರ್ಕೊಂತೀರಿ ಆ ಕಡೆ. ಲೇಲೋ ಲೇಲೋ, ಉದರ್ ದೇಖೋ, ಉದರ್ ದೇಖೋ. ನಡಿ ನಡಿ.
ಬನ್ನಿ, ಐದನೇ ಕ್ಲಾಸಲ್ಲಿ ಮೂವತ್ತೈದು. ರಮೇಶಣ್ಣ, ಹಿಂಗ್ ನೋಡು.
ಛಲವಾದಿ ಮಹಾಸಂಘ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಕೆ ಶಿವರಾಮಣ್ಣವರು, ನಮ್ಮ ಛಲವಾದಿ ಬಂಧುಗಳು ಅವರ ಹುಟ್ಟುಹಬ್ಬದ ಅಂಗವಾಗಿ ಕರ್ನ ನಮ್ಮ ಭಾರತ ದೇಶದಲ್ಲೇ ಮಾತೃಭಾಷೆಯಲ್ಲಿ I A S ಮಾಡಿರುವ ಕೀರ್ತಿ ನಮ್ಮ ಛಲವಾದಿ ಕೆ ಶಿವರಾಮಣ್ಣವ್ರಿಗೆ ಮತ್ತೆ ನಮಗೆ ಮತ್ತೆ ಭಾರತ ದೇಶಕ್ಕೆ ಒಂದು ಹೆಮ್ಮೆಯ ವಿಚಾರ. ಅದಕ್ಕೋಸ್ಕರ ಯಾವುದೇ ಮನೆಯಲ್ಲಿ ಅಭಿವೃದ್ಧಿ ಆಗ್ಬೇಕಂದ್ರೆ ಶಿಕ್ಷಣಕ್ಕೆ ಭಾರಿ ಒತ್ತು ಕೊಡಬೇಕು ಅನ್ನೋದು ನಮ್ಮ ಸಮಾಜ ಮತ್ತೆ ನಮ್ಮ ಛಲವಾದಿ ಮಹಾಸಂಘದ ಗುರಿಯಾಗಿದೆ. ಆ ಒಂದು ಗುರಿ ಮುಟ್ಲಿಕ್ಕೆ ನಮ್ಮ ಬ್ಯಾಗಡದೇನಹಳ್ಳಿ ಪ್ರಾಥಮಿಕ ಮಾದರಿ ಪಾಠಶಾಲೆಯಲ್ಲಿ ಶಿವರಾಮಣ್ಣವರ ಹುಟ್ಟಿದ ದಿನದಂದು ಅವರಿಗೆ ಎಲ್ಲ ಮಕ್ಕಳಿಗೆ ಶಿಕ್ಷಣ ಅಭಿವೃದ್ಧಿ ಆಗಬೇಕು ಮತ್ತೆ ಶಿಕ್ಷಣಕ್ಕೆ ಬೇಕಾಗಿರುವ ಪುಸ್ತಕ, ಜಾಮೆಟ್ರಿ ಬಾಕ್ಸು, ಪೆನ್ನು ಇದನ್ನ ವಿತರಣೆ ಮಾಡಿ ಮಕ್ಕಳಿಗೆ ನಮ್ಮ I A S ಶಿವರಾಮಣ್ಣವರು ಏನು I A S ಮಾಡಿದ್ದಾರೆ, ನಮ್ಮ ಮಕ್ಕಳು I A S, K A S, K P S, I R S ಒಳ್ಳೆ ಉನ್ನತ ವ್ಯಾಸಂಗ ಮಾಡಿ ನಮ್ಮ ಬ್ಯಾಗಡದೇನಹಳ್ಳಿ ಮತ್ತೆ ನಮ್ಮ ಆನೇಕಲ್ ಕ್ಷೇತ್ರದಲ್ಲಿ ನಮ್ಮ ಶಿವರಾಮಣ್ಣವರು ಯಾವ ರೀತಿ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾರೆ, ಆ ರೀತಿ ನಮ್ಮ ಆನೇಕಲ್ ಕ್ಷೇತ್ರದ ಎಲ್ಲ ಮಕ್ಕಳು ಎಲ್ಲ ಒಳ್ಳೆ ವಿದ್ಯಾವಂತರಾಗಬೇಕು ಅಂತ ಹೇಳಿ ನಾಳೆ ಶಿವರಾಮಣ್ಣವ್ರ ನಿವಾಸದಲ್ಲಿ ಹುಟ್ಟಿದ ಹಬ್ಬ ಐತೆ. ಆ ಒಂದು ಹುಟ್ಟಿದ ಹಬ್ಬಕ್ಕೆ ನಮ್ಮ ಆನೇಕಲ್ ಕ್ಷೇತ್ರದ ಎಲ್ಲ ಪ್ರಜ್ಞಾವಂತರು ಆ ಒಂದು ಹುಟ್ಟಿದ ಹಬ್ಬದಲ್ಲಿ ಭಾಗವಹಿಸಬೇಕು. ಮತ್ತೆ ನಮ್ಮ ಛಲವಾದಿ ಮಹಾಸಭಾದಿಂದ ಎಲ್ರಿಗೂ ನಾವು ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ದಿನ ನಾವೇನು ಈ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವೋ ಅದು K Shivaram I A S ಅವರ ಹುಟ್ಟುಹಬ್ಬದ ಅಂಗವಾಗಿ ಈ ಕಾರ್ಯಕ್ರಮಗಳೆಲ್ಲ ನಾವು ಮಾಡ್ತಿದ್ದೇವೆ. ಛಲವಾದಿ ಮಹಾ ಮಹಾಸಮುದಾಯದಿಂದ ಈಗ ಇಲ್ಲಿ ಅನಾಥ ವೃದ್ಧಾಶ್ರಮದಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಇದೂ ನಮ್ಮ ಶಿವರಾಮ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಈ ಬೇಗಡದಲ್ಲಿ ಶಾಲೆಯಲ್ಲೂ ಶಾಲಾ ಮಕ್ಕಳಿಗೆ ಕಲಿಕಾ ವಿತರಣೆ ಮಾಡೋದ್ರ ಮುಖಾಂತರ ಸಿಹಿ ಹಂಚಿಕೊಂಡು ನಾವು ಹುಟ್ಟುಹಬ್ಬಕ್ಕೆ ಮುಂಚಿತವಾಗಿ ಇದನ್ನು ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ಅವರ ಒಂದು ಹುಟ್ಟುಹಬ್ಬ ಅಂಗವಾಗೇ ನಾವು ಈ ಕಾರ್ಯಕ್ರಮವನ್ನು ಮಾಡುತ್ತಿರೋದ್ರಿಂದ ಎಲ್ಲ ಶಾಲಾ ಮಕ್ಕಳಿಗೂ ಶಿವರಾಮ್ ಅಂತ ಒಂದು ವಿದ್ಯಾಭ್ಯಾಸ ಎಲ್ರಿಗೂ ಬರಲಿ ಅಂತೇಳಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇನ್ನೂ ಹೆಚ್ಚಿನ ಮುಂದಿನ ದಿನಗಳಲ್ಲಿ ನಮ್ಮ ಏನು ಶಿವರಾಮಣ್ಣವರ ಒಂದು ರಾಜಕೀಯ ಇತಿಹಾಸ ಆಗ್ಬೋದು, ಅಥವಾ ಅವರ ಜೀವನ ಇದಾಗ್ಬೋದು, ಅವ್ರ ವಿಚ್ ಅವರ ಬೆಳವಣಿಗೆ ಒಂದು ಅವ್ರ ಬೆಳವಣಿಗೆಗೋಸ್ಕರ ನಾವು ಇವೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೀವಿ. ಅವ್ರ ವಿಚಾರ ನಮ್ಮ ಎಲ್ಲ ಮಕ್ಳಿಗೂ ತಿಳಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಸುಮಾರು ಜನಕ್ಕೆ ಎಷ್ಟೋ ಜನ ಗೊತ್ತಿಲ್ಲ, ಇಡೀ ನಮ್ಮ ಭಾರತ ದೇಶದಲ್ಲೇ ಪ್ರಪ್ರಥಮವಾಗಿ ಕನ್ನಡದಲ್ಲಿ I A S ಬರೆದಂಥ ಹೆಮ್ಮೆಯ ಒಂದು ನಮ್ಮ ಸಮುದಾಯದ ಪುತ್ರ. ಹಾಗಾಗಿ ಅವರ ಒಂದು ನೇತೃತ್ವ, ಅವರ ಒಂದು ಹುಡುಗರ ಅವರ ಅವರ ಮಾರ್ಗದರ್ಶನದಲ್ಲಿ ನಾವು ಈ ದಿನ ಈ ಥರ ಕೆಲಸಗಳೆಲ್ಲ ಮಾಡ್ತಿದ್ವಿ. ಇನ್ನು ಮುಂದೆನೂ ವರ್ಷ ವರ್ಷನೂ ಇದೇ ಥರ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿಗೆ ಮಾಡುತ್ತಾ ಹೋಗ್ತಿದ್ದೀವಿ. ಈ ದಿನ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳಕ್ಕೆ ನಾನು ಇಷ್ಟಪಡ್ತಿದ್ದೀನಿ.
ನಮ್ಮ ಅಭಿಮಾನಿಗಳ ಬಳಗದಿಂದ ವತಿಯಿಂದ ಕೆ ಶಿವರಾಮ್ ಸರ್ಗೆ ನನ್ನ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಎಷ್ಟೊಂದು ಜನ ಯುವಕರು ಟೆಂತ್ ಫೇಲ್ ಆದ್ಮೇಲೆ ಇಲ್ಲ ಜೀವನ ಆಗೋಯ್ತು, ಆ, ಇನ್ನು ಮುಂದೆ ಜೀವನ ಇಲ್ಲ ಅನ್ಕೊಂತಾರೆ. ಆದ್ರೆ ಕೆ ಶಿವರಾಮ್ ಅವರು ಟೆಂತ್ ಫೇಲ್ ಆಗಿದ್ದಾರೆ. ಟೆಂತ್ ಫೇಲ್ ಆಗಿ ನೆಕ್ಸ್ಟ್ ಸೆಕೆಂಡ್ ಪಿ ಯು ಸಿಲಿ ಅವ್ರು ಫೇಲ್ ಆಗಿದ್ದಾರೆ. ಆ- ಆದ್ರೂ ಛಲ ಬಿಡದೆ ಟೆಂತ್ ಪಾಸ್ ಆಗಿ next second P U C pass ಆಗಿ ಡಿಗ್ರಿ ಮಾಡಿ ಅವರು I A S first K A S officer ಆಗಿ ಆಮೇಲೆ I A S officer ಆಗಿದ್ದಾರೆ. ಅವ್ರನ್ನೆಲ್ಲ ನಾವು ಇನ್ಸ್ಪಿರೇಷನ್ ಆಗಿ ತಗೊಬೇಕು. ಅವ್ರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಹೀಗೆ ನಮ್ಮಂತ ಯುವಕರಿಗೆ ದಾರಿದೀಪ ಆಗ್ಲಿ ಅಂತ ಬೇಕು.
ಇವತ್ತು ಕನ್ನಡದಲ್ಲಿ ಪ್ರಥಮ ಬಾರಿಗೆ I A S ಅಧಿಕಾರಿಯಾಗಿ ರಾಜ್ಯಾದ್ಯಂತ ಆ, ಉತ್ತಮ ಕೆಲಸ ಮಾಡಿ ಜನ ಹೆಗ್ಗಳಿಕೆಯನ್ನು ಗಳಿಸಿರುವಂಥ ಅಣ್ಣ ಶಿವರಾಮಣ್ಣರವರ ಹುಟ್ಟುಹಬ್ಬದ ಅಂಗವಾಗಿ ಇಂದು ಸರ್ಕಾರಿ ಶಾಲೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಬಡ ಮಕ್ಕಳು, ಯಾಕಂದರೆ ಸಾಹೇಬರು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿ I A S ಅನ್ನು ಪಡೆದು ಈ ಸಮುದಾಯಕ್ಕೆ ಮತ್ತು ಈ ಬಡವರಿಗೆ ಏನಾದರೂ ಒಂದು ಸೇವೆ ಮಾಡಬೇಕಂತ ರಾಜ್ಯಾದ್ಯಂತ ಉತ್ತಮ ಸೇವೆ ಸಲ್ಲಿಸಿ ಅನೇಕ ಆ ಯುವಕರಿಗೆ, ಅನೇಕ ನಿರುದ್ಯೋಗಿಗಳಿಗೆ ಮಾರ್ಗದರ್ಶನ ಕೊಟ್ಟಂತ ಕೆ ಶಿವರಾಮ್ ಸರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಸರ್ಕಾರಿ ಶಾಲೆ ಮಕ್ಕಳಿಗೆ ಅವರ ಮಾರ್ಗದರ್ಶನ ಮತ್ತು ಅವ್ರ ಥರ ಸ್ಫೂರ್ತಿ ಸಿಕ್ಕಲಿ, I A S K A S ಆಗ್ಬೇಕಂತ ಹೇಳಿ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಒಂದು ಶೈಕ್ಷಣಿಕ ಪರಿಕರಗಳನ್ನು ನಾವು ಇವತ್ತು ಮೂರು ಶಾಲೆಗಳಲ್ಲಿ, ಒಂದು ಬ್ಯಾಡದನಲ್ಲಿ ಮತ್ತು ಮುತ್ತುಕಟ್ಟಿ, ಬನಹಳ್ಳಿ ಶಾಲೆಗಳಲ್ಲಿ ಕೂಡ ಆ, ವಿತರಣೆ ಮಾಡ್ತಾ ಇದ್ದೀರಿ. ಹಾಗಾಗಿ ನಮ್ಮೆಲ್ಲ ಅವರ ಕೆ ಶಿವರಾಮ್ ಸರ್ ಅಭಿಮಾನಿಗಳ ಬಳಗ ಮತ್ತು ನಮ್ಮ ಛಲವಾದಿ ಸಮುದಾಯದ ಎಲ್ಲ.
ಎಲ್ಲರೂ ಒಟ್ಟಿಗೆ ಸೇರಿ ಈ ಒಂದು ಹುಟ್ಟುಹಬ್ಬವನ್ನ ವಿಭಿನ್ನವಾಗಿ ಆಚರಣೆ ಮಾಡಬೇಕಂತ ಹೇಳಿ ನಾವು ಈ ರೀತಿ ಸಾಮಾಜಿಕ ಮುಖ್ಯ ಕಾರ್ಯ ಕೆಲಸಗಳನ್ನ ನಿರಂತರವಾಗಿ ಕಳೆದ ಹದಿನೈದು ವರ್ಷಗಳಿಂದ ಕೂಡ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತೆ ದೇವರ ಆರೋಗ್ಯ, ಐಶ್ವರ್ಯ, ಉನ್ನತ ಹುದ್ದೆಗೆ ಹೋಗ್ಲಿ ಅಂತೇಳಿ ಈ ಸಮಯದಲ್ಲಿ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ.
ನಮ್ಮ ಛಲವಾದಿ ಮಹಾಸಭಾ ಬೆಂಗಳೂರು ನಗರ ಜಿಲ್ಲಾ ಹಾಗೂ ತಾಲೂಕು ಸಮಿತಿ ವತಿಯಿಂದ ಮುನ್ ಒಂದಿನ ಮುಂಚಿತವಾಗಿ ಕೆ ಐ ಎಸ್ ಶಿವರಾಮ್ ಸಾಹೇಬ್ರವರ ಹುಟ್ಟುಹಬ್ಬವನ್ನು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಅತಿ ವಿಜೃಂಭಣೆಯಿಂದ ಏನು ಅವರ ಕನ್ನಡದಲ್ಲಿ I A S ಪ್ರಪ್ರಥಮ ಬಾರಿಗೆ ನಮ್ಮ ಛಲವಾದಿ ಸಂಸ್ಥಾಪಕರಾದ ಕೆ ಶಿವರಾಮ್ ಸಾಹೇಬರಿಗೆ ಅವರು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅಣ್ಣ ನಮಸ್ತೆ ಅಣ್ಣ.
ಏನಂತಂದರೆ ಇವತ್ತು ಅವರ ವಿದ್ಯಾಭ್ಯಾಸದಂತೆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕು ಹಾಗೂ ಒಳ್ಳೆ ಕ್ರೀಡಾ ಮನೋಭಾವನೆಗೆ ನಮ್ಮ ಛಲವಾದಿ ಮಹಾಸಭಾ ಒಳ್ಳೆ ಮಕ್ಕಳಿಗೆ ಸೇವೆ ಸಲ್ಲಿಸಬೇಕು ಅಂತ ಹೇಳಿ ಮಕ್ಕಳಲ್ಲಿ ಮಕ್ಕಳ ಜೊತೆಯಲ್ಲಿ ಅವರ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಈ ಈ ದಿನ ಬ್ಯಾಗಡನಹಳ್ಳಿ ಶಾಲೆಯಲ್ಲಿ ವಿದ್ಯಾರ್ಥಿಯಾದ ನಮ್ಮ ಜಿಲ್ಲಾ ಘಟಕದ ಖಜಾನ್ಸಿಯಾದ ವೇಣುಗೋಪಾಲ್ ಅವರು ಇದೇ ಶಾಲೆಯಲ್ಲಿ ಬ್ಯಾಡನಹಳ್ಳಿ ಶಾಲೆಯಲ್ಲಿ ಓದಿದವರು. ನಾವು ನಮ್ಮ ಶಾಲೆಯಲ್ಲಿ ಓದಿದ ಸಾಹೇಬರ ಸವಿನೆನಪು ಏನಂತಂದರೆ ಮಕ್ಕಳಿಗೆ ತಿಳಿಸ್ಬೇಕು. ಅವರು ಗೌರ್ಮೆಂಟ್ ಶಾಲೆಯಲ್ಲೇ ಓದಿ ಇವತ್ತು I A S officer ಆಗಿದ್ದಾರೆ. ಆಗ ನಮ್ಮ ತಾಲೂಕಿನಲ್ಲಿರುವ ನಮ್ಮ ನಾನು ಓದಿದ ಶಾಲೆಯಲ್ಲಿನೂ ಒಳ್ಳೆ ಮಕ್ಕಳು ಓದಿ ಅವ್ರ ಅವ್ರ ಥರ ಹೆಸರಾಗಲಿ ಅಂತ ಹೇಳಿ ನಮ್ಮ ಸ್ಕೂಲಲ್ಲೇ ಬ್ಯಾಡನಹಳ್ಳಿ ಸ್ಕೂಲಲ್ಲಿ ಮಾಡಬೇಕು ಅಂತ ಹೇಳಿ ಅವರ ಉತ್ತೇಜನದಿಂದ ವೇಣು ಅವರ ಏನು ನಮ್ಮ ಜಿಲ್ಲಾ ವತಿಯಿಂದ ಖಜಾನ್ಸಿಯಾಗಿ ಜಿಲ್ಲಾ ಸಮಿತಿಯಲ್ಲಿದ್ದಾರೆ. ಹಾಗೂ ಈ ತಾಲೂಕು ಸಮಿತಿಯಿಂದನೂ ಹಾಗೂ ಮತ್ತು ವೃದ್ಧರಿಗೆ ಊಟದ ವ್ಯವಸ್ಥೆ ಮರಸೂರಿನ ಪಕ್ಕದಲ್ಲಿರುವ ಸಿಪಾನಿ ರುದ್ರಾಶ್ರಮದಲ್ಲಿ ಹಸಿದವರಿಗೆ ಊಟ ಸಲ್ಲಿಸುವ ಮುಖೇನ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ದೀವಿ. ದಯವಿಟ್ಟು ಎಲ್ಲರೂ ಏನೋ ಇವತ್ತು ಒಂದಿನ ಮುಂಚಿತವಾಗಿ ಆಚರಣೆ ಯಾಕೆ ಅಂತಂದರೆ ನಾಳೆ ಅವರ ಬೆಂಗಳೂರು ನಿವಾಸದಲ್ಲಿ ಹುಟ್ಟುಹಬ್ಬ ಇರುತ್ತದೆ. ದಯವಿಟ್ಟು ಎಲ್ಲ ನಮ್ಮ ತಾಲೂಕು ಛಲವಾದಿ ಬಂಧುಗಳೆಲ್ಲ ಬಂದು ಹುಟ್ಟುಹಬ್ಬ ಶುಭಾಶಯಗಳು ಹೇಳ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಅಂದ್ರೆ ನಾವು ಶಾಲೆಯಲ್ಲಿ ಓದ್ತಿರ್ಬೇಕಾದ್ರೆ ಒಂದು ಹೆಮ್ಮೆಯ ವಿಚಾರ. ಆ, ಶಾಲೆಯಲ್ಲಿ ಓದ್ತಿರ್ಬೇಕಾದ್ರೆ ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ I A S ನ ಯಾರು ಪಾಸ್ ಮಾಡಿದ್ರು ಅಂದ್ರೆ ಕೆ ಶಿವರಾಮ್ ಅಂತ ನಾವು ಹೇಳ್ತಿದ್ರಿ. ಶಾಲೆ ಮಕ್ಕಳಲ್ಲಿ ಮೂರನೇ ಕ್ಲಾಸ್, ನಾಲ್ಕನೇ ಕ್ಲಾಸ್, ಐದನೇ ಕ್ಲಾಸಲ್ಲಿ ಇದ್ದಾಗೇನೆ ಹೇಳ್ತಿದ್ವಿ. ಸೊ ಈ ವ್ಯಕ್ತಿ ಆ, ಒಂದು ಆಗ್ಲಿಂದಾನೇ ನಮ್ಗೆಲ್ಲ ಸ್ಫೂರ್ತಿ. ನಾವೇನ್ ಈಗ ಹೈಯರ್ ಎಜುಕೇಶನ್ ಪಡೆದು ಒಂದು ಸೋಷಿಯಲ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಸೊ ಸಾಮಾಜಿಕ ಸೇವೆಯಲ್ಲಿ ತೊಡಗಿದ್ದೀವಿ ಅಂದ್ರೆ ಸೊ ಕೆ ಶಿವರಾಮ್ ಅವರೇ ನಮ್ಗೆಲ್ಲ ಸ್ಫೂರ್ತಿ. ಈಗಿನ ಯೂತ್ಸ್ಗೂ ಮತ್ತೆ ಮಕ್ಳಿಗೂ ಕೆ ಶಿವರಾಮ್ ಅಂದ್ರೆ ಏನೋ ಒಂದು ಆ, ಆ, ಸ್ಫೂರ್ತಿದಾಯಕವಾಗಿದ್ದಾರೆ. ಸೊ ಅವ್ರನ್ನ ಈ ತರ ಆ, ನಮ್ಮ ಕರ್ನಾಟಕದಲ್ಲಿ ಸಾಧನೆ ಮಾಡಿರೋರಲ್ಲಿ ಒಬ್ಬರಾಗಿ, ಸೊ ಅವರ ಹುಟ್ಟುಹಬ್ಬವನ್ನ ಆ, ಸರ್ಕಾರಿ ಶಾಲೆ ಮಕ್ಕಳಿಗೆ ಆ, ಪುಸ್ತಕ ವಿತರಣೆ ಮಾಡೋದ್ರ ಮುಖಾಂತರ ಮತ್ತೆ ಹಲವಾರು ಸಾಮಾಜಿಕ ಸ್- ಆ, ಸೇವೆಗಳನ್ನ ಮಾಡೋದ್ರ ಮುಖಾಂತರ ಒಂದು ಒಳ್ಳೆ ಅರ್ಥಪೂರ್ಣ ಹುಟ್ಟುಹಬ್ಬಗಳನ್ನ ಆಚರಿಸ್ತಾ ಇದ್ದಾರೆ ಅಂತ ಅನ್ಕೊಳ್ತೀನಿ.
ಕನ್ನಡದಲ್ಲಿ I A S ಪರೀಕ್ಷೆಯನ್ನು ಬರೆದಂತಹ ಶಿವರಾಮಣ್ಣನವರು ಹಾಗೂ I A S ಅಧಿಕಾರಿಯಾಗಿ, ನಿವೃತ್ತ I A S ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿರುವಂತಹ ಚಲನಚಿತ್ರ ನಟರು, ಛಲವಾದಿ ಮಹಾಸಭಾ ರಾಜ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ I A S K ಶಿವರಾಮಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರುವಂತಹ ಸಿಪಾನಿ ವೃದ್ಧಾಶ್ರಮದಲ್ಲಿ ಒಂದು ದಿನದ ಮುಂಚಿತವಾಗಿ ಅನ್ನದಾಸೋಹ ಕಾರ್ಯಕ್ರಮವನ್ನು ವಿಜೃಂಭಣೆಯಾಗಿ ಅವರು ನೆರವೇರಿಸಿಕೊಟ್ಟಿರ್ತಾರೆ. ಹಾಗೆ ಬ್ಯಾಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಒಂದು ವರ್ಷ ಮಕ್ಕಳಿಗೆ ಬೇಕಾಗುವಂತಹ ಪಠ್ಯಪುಸ್ತಕಗಳ ವಿತರಣೆಯನ್ನ ಅವರು ಮಾಡಿಕೊಟ್ಟಿರ್ತಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ, ದೇವರು ಅವರಿಗೆ ಅಷ್ಟ ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಬಡಬಗ್ಗರಿಗೆ ಮುಂದೆ ಅನುಕೂಲವಾದಂತಹ ಕೆಲಸಗಳನ್ನು ಅವರು ಕೈಯಿಂದ ಆಗುವಷ್ಟು ಮಾಡಿಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಮತ್ತೊಮ್ಮೆ I S Shivaram ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತೇನೆ.
ಅಲ್ಲಿ ಉನ್ನತ ಹುದ್ದೆ ಅಂದ್ರೆ ಅದು I A S. ಆ I A S ಪರೀಕ್ಷೆಯನ್ನ ಕನ್ನಡದಲ್ಲಿ ನಮ್ಮ ಕೆ ಶಿವರಾಮಣ್ಣನವರು ಉತ್ತೀರ್ಣರಾಗಿ ಅಧಿಕಾರಿಯಾಗಿ ಕನ್ನಡಕ್ಕೆ ಒಂದು ಹೆಮ್ಮೆ, ಕರ್ನಾಟಕಕ್ಕೆ ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು. ಹಾಗೆ ಮುಖ್ಯವಾಗಿ ದಲಿತರಿಗೆ ಒಂದು ಹೆಮ್ಮೆ ಅಂತಲೇ ಹೇಳ್ಕೋಬೋದು. ಅವರ ಒಂದು ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಸರ್ಕಾರಿ ಶಾಲೆ ಬೇಗಡದನಹಳ್ಳಿಯಲ್ಲಿ ನಮ್ಮ ಕುನ್ಮಡಿವಾಳ ವೇಣು ಆಗಿರ್ಬೋದು, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಚೌಡಪ್ಪ ಅವರು, ನಮ್ಮ ಹಿರಿಯ ಮಹಾಪೋಷಕರಾಗಿರ್ತಕ್ಕಂಥ ಮುನಿರಣ್ಣವರಿದ್ದಾರೆ, ಹಾಗೆಯೇ ಬಳ್ಳೂರು ಮುನಿಯಪ್ಪ ಅವರಿದ್ದಾರೆ, ಸಮದೂರು ಮರಿನಂಜಪ್ಪ ಅವರಿದ್ದಾರೆ, ನಮ್ಮ ಇನ್ನ ಇನ್ನೂ ಮುಖ ಮುಖ್ಯ ಹಿರಿಯ ಮುಖಂಡರಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ನೋಟ್ ಪುಸ್ತಕಗಳನ್ನ ಕೊಟ್ಟು ಹಾಗೇನೆ ಮಕ್ಕಳಿಗೆ ವಿದ್ಯಾಭ್ಯಾಸ ವಿದ್ಯಾಭ್ಯಾಸಕ್ಕೆ ಒಳ್ಳೇದಾಗಲಿ ಅಂತ ಏನೋ ಒಂದು ಯಾವ ನಿಟ್ಟಿನಲ್ಲಿ ಈ ಅರ್ಥಪೂರ್ಣವಾದ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಹಾಗೇನೆ ಸಿಪಾನಿ ಆಶ್ರಮದಲ್ಲಿ ಒಂದು ಸಿಹಿ ಹಂಚಿ ಆ ಅಲ್ಲೂ ವೃದ್ಧಾಶ್ರಮ ವೃದ್ಧರಿಗೆ ಅನಾಥರಿಗೆ ಊಟವನ್ನು ಹಂಚಿ ಏನು ಈಗ ಅರ್ಥಪೂರ್ಣವಾಗಿ ಮಾಡಿದ್ದೇವೆ. ಸಾಹೇಬ್ರು ಒಳ್ಳೇದಾಗ್ಲಿ, ದೇವರು ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಅಂಬೇಡ್ಕರ್ ತತ್ವವನ್ನು ಏನು ಅವರು ಅಳವಡಿಸ್ಕೊಟ್ಟಿದ್ದಾರೆ ಹಾಗೆ ಮುಂದುವರಿಲಿ, ದಲಿತರಿಗೆ ಒಳ್ಳೇದಾಗ್ಲಿ, ನಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಅವ್ರ ಕಡೆಯಿಂದ ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಈ ಮುಖಾಂತರ ಅವ್ರಿಗೆ ಜನ್ಮದ ಶು ಜನ್ಮದಿನದ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
ಇವತ್ತು ನಿವೃತ್ತ I A S ಅಧಿಕಾರಿಗಳಾದ ಶಿವರಾಮ್ ಅವರ ಹುಟ್ಟುಹಬ್ಬವನ್ನು ಸಿಪಾನಿ ಅನಾಥಾಶ್ರಮದಲ್ಲಿ ಅನ್ನದಾಸೋಹ ಮತ್ತೆ ಸರ್ಕಾರಿ ಶಾಲೆ ಬ್ಯಾಗಡನಹಳ್ಳಿಯಲ್ಲಿ ಪುಸ್ತಕ ವಿತರಣೆ ಮಾಡೋದ್ರ ಮುಖಾಂತರ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಅವರು ಭಾರತದಲ್ಲೇ ಕನ್ನಡದಲ್ಲಿ ಪ್ರಥಮ ಬಾರಿಗೆ I A S ಪರೀಕ್ಷೆಯನ್ನು ಬರೆದು ಪಾಸ್ ಮಾಡಿದೆ ಅಂತ ಇತಿಹಾಸ ಪುರುಷರು. ಏನಕ್ಕೆ ಇತಿಹಾಸ ಪುರುಷರು ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕರ್ನಾಟಕದಲ್ಲಿ ಯಾರೇ ಮೊದಲನೇ ಬಾರಿಗೆ ಏನೇ ಸಾಧನೆ ಮಾಡಿದ್ರು ಅವರು ಇತಿಹಾಸ ಪುರುಷರು. ಹಾಗಾಗಿ ಅವರ ಹುಟ್ಟುಹಬ್ಬವನ್ನ ನೋಟ್ ಪುಸ್ತಕಗಳಲ್ಲಿ ಅವರ ಹೆಸರನ್ನ ನಮೂದು ಮಾಡೋದ್ರ ಮುಖಾಂತರ ಈಗಿನ ಕಾಲದ ಮಕ್ಕಳಿಗೆ ಅವರ ಮಾಡಿದ ಸಾಧನೆ, ಇತಿಹಾಸವನ್ನ ತಿಳಿಯಪಡಿಸ್ಬೇಕಂತೇಳಿ ಆ ನೋಟ್ ಬುಕ್ ವಿತರಣೆ ಮಾಡ್ತಾ ಇದ್ದೀವಿ. ಬರೀ ನೋಟ್ ಪುಸ್ತಕ ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಪಠ್ಯ ಪುಸ್ತಕದಲ್ಲೂ ಅವರ ಹೆಸರು ಬರಲೇಬೇಕು. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ನಾನು ಓದಿದಂಥ ಶಾಲೆಯ ಮುಖಾಂತರ ಪ್ರಾರಂಭ ಮಾಡಿ ಇದನ್ನ ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಆ, ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಮೂಲಕ ಹೇಳ್ ಹೇಳ್ತೀನಿ.